Yes sir. ಜೊತೆಗೆ Sullia ಬಿಟ್ಟರೆ ಪಕ್ಕದ ಪುತ್ತೂರು, ನೀವು ಪ್ರಥಮ ಬಾರಿ ಶಾಸಕರಾಗಿರುವಂಥದ್ದು. ಪುತ್ತೂರಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯ ಅವಸ್ಥೆ ಹೇಗಿದೆ?
ಸರ್, ನನಗೆ ನಾನು ಇದನ್ನೆಲ್ಲ ಜಾಸ್ತಿ ನಾನು ಅದರ ಬಗ್ಗೆ ಮಾತಾಡಲಿಕ್ಕೆ ಹೋಗುವುದಿಲ್ಲ. ಪುತ್ತೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿಗೆ ಹಿನ್ನಡೆ ಆಗಿದೆ. ನಮ್ಮದೇ ಸ್ವಯಂಕೃತ ಅಪರಾಧದಿಂದ ಹಿನ್ನಡೆ ಆಗಿರುವಂಥದ್ದು. ದಕ್ಷಿಣ ಕನ್ನಡ ಜಿಲ್ಲೆ ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿ ಅಂತ ಇದ್ದರೂ ಕೂಡ ಅದೊಂದು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅವರ ಆದೇಶದ ಪ್ರಕಾರ ನಡ್ಕೊಂಡು ಹೋಗುವಂಥ ಒಂದು ಸಂಘಟನೆಯಾಗಿತ್ತು. ಎಲ್ಲೋ ಅಲ್ಲಿ ಇಲ್ಲಿ ಆದಂಥ ಶಿಥಿಲತೆಯಿಂದಾಗಿ ಪುತ್ತೂರಿನಲ್ಲಿ ಕಳ್ಕೊಂಡಿದ್ದೇವೆ. ಆದರೆ ಈಗ ಒಂದೇ ವರ್ಷದಲ್ಲಿ ಪುತ್ತೂರಿನಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರೇ ಇರಬೇಕಾಗಿತ್ತು ಅಂತ ಹೇಳುವಂಥ ಭಾವನೆ ಜನರಲ್ಲಿ ಬಂದಿದೆ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ.
ಎಸ್ ಸರ್, ನೀವೇ ಹೇಳ್ತಾ ಇದ್ರಿ ಬಹುಶಃ ಬಿ ಜೆ ಪಿ ನನಗೆ ಎಲ್ಲವನ್ನ ಕೊಟ್ಟಿದೆ, ಇನ್ನೇನಾದರೂ ಆಗಬೇಕಿದ್ರೆ ಪ್ರಧಾನಮಂತ್ರಿ ಮತ್ತು ರಾಷ್ಟ್ರಪತಿ ಮಾತ್ರ ಅಂತ. ಡಿ ವಿ ಸದಾನಂದ ಗೌಡರನ್ನು ರಾಜ್ಯಪಾಲರನ್ನಾಗಿ ಕಾಣ್ಬೋದಾ ಅಂತ ಸದ್ಯ?
ಸರ್, ನಾನು ಯಾವುದಕ್ಕೂ ಅಪೇಕ್ಷಿತ ಅಲ್ಲ. ಚುನಾವಣಾ ರಾಜಕಾರಣದಿಂದಲೇ ಹೊರಗೆ ಹೋಗಬೇಕು, ಪಕ್ಷಕ್ಕಾಗಿ ಮಾತ್ರ ಕೆಲಸ ಮಾಡಬೇಕು ಅಂತ ಹೇಳುವಂಥ ಎರಡು ತೀರ್ಮಾನಗಳನ್ನು ಮಾಡಿಕೊಂಡು ನಾನು ಒಂದು ಹಂತದವರೆಗೆ ಬಂದವನು. ಇವತ್ತು ನನ್ನ ಎಲ್ಲ ಇಂಟರ್ವ್ಯೂಗಳು, ನನ್ನ ಎಲ್ಲ ಹೇಳಿಕೆಗಳು ರಾಜ್ಯದಲ್ಲಿ ಭಾರಿ ದೊಡ್ಡ ರೀತಿಯಲ್ಲಿ, ಕೇಂದ್ರದಲ್ಲಿ ಕೂಡ ದೊಡ್ಡ ರೀತಿಯಲ್ಲಿ ಬರುವುದು ಯಾಕೆ ಅಂತ ಹೇಳಿದರೆ, ನಾನು ಮನಸ್ಸಿಗೆ ನೋವಾಗಿದೆ ನನಗೆ ಒಂದಷ್ಟು. ನನಗೆ ಆ ನೋವಿನ ನಂತರ ರಾ ಕರ್ನಾಟಕ ರಾಜ್ಯದ ಬಿ ಜೆ ಪಿಯಲ್ಲಿರುವಂಥ ಇವತ್ತಿನ ಅವ್ಯವಸ್ಥೆಗಳು ಮುಂದೆ ಆಗಬಾರ್ದು ಅಂತ ಹೇಳೋದಕ್ಕೆ ಬೇಕಾಗಿ ನಾನು ಆ ದಾರಿಯಲ್ಲಿ ಹೋಗ್ತಾ ಇದ್ದೇನೆ ಅಂತ ಹೇಳುವಂಥದ್ದು ಹೇಳಿದ್ದೆ. ಇವತ್ತು ಹೈಲೈಟ್ ಆಗಿದೆ. ಪ್ರಾಯಶಃ ಇದಕ್ಕೆಲ್ಲ ನೀವು ಚುನಾವಣೆ ಮುಗಿದ ಮೇಲೆ ನೀವು ಒಂದು ತಿಂಗಳು, ಎರಡು ತಿಂಗಳು, ಸಮ್ ಒಂದು ಮೂರು ತಿಂಗಳ ಅವಕಾಶ ನನಗೆ ಬೇಕಾಗ್ತದೆ. ಆಗ ಒಂದು ಸಿಂಗಲ್ ಮ್ಯಾನ್ ಆರ್ಮಿ ಸದಾನಂದರದ್ದು ಏನಾಗ್ತದೆ ಅಂತ ಹೇಳುವಂಥ ನಿಮಗೆ ಗೊತ್ತಾಗುತ್ತೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.